ದಾಂಡೇಲಿಯ ಭಟ್ ಆಸ್ಪತ್ರೆಯ ಹತ್ತಿರ nationalinsurance ವಿಮಾ ಪ್ರತಿನಿಧಿ ಕಾರ್ಯಾಲಯದ ಉದ್ಘಾಟನೆ. dandeli ನಗರದ ಭಟ್ ಆಸ್ಪತ್ರೆಯ ಹತ್ತಿರ ನೂತನವಾಗಿ ಪ್ರಾರಂಭಿಸಲಾದ ಯುವ ಮಿತ್ರ, ಸರಳ ಸಹೃದಯಿ ವ್ಯಕ್ತಿತ್ವದ ಕರಣ್ ಸಿಂಗ್ ರಾಣಾ ನೇತೃತ್ವದ nationalinsurance ವಿಮಾ ಪ್ರತಿನಿಧಿ ಕಾರ್ಯಾಲಯದ ವಿದ್ಯುಕ್ತ ಉದ್ಘಾಟನೆಯು ಜರುಗಿತು. ವಿವಿಧ ವಾಹನಗಳ ವಿಮೆಯನ್ನು ಅತ್ಯಂತ ತ್ವರಿತಗತಿಯಲ್ಲಿ ಕರಣ್ ಸಿಂಗ್ ರಾಣಾ ಅವರ ಈ ಕಾರ್ಯಾಲಯದಲ್ಲಿ ಮಾಡಲಾಗುತ್ತದೆ. ಗುಣಮಟ್ಟದ ಸೇವೆಯೊಂದಿಗೆ ಪ್ರಾರಂಭಿಸಲಾದ ಕರಣ್ ಸಿಂಗ್ ರಾಣಾ ಅವರ ವಿಮಾ ಕಾರ್ಯಾಲಯಕ್ಕೆ ನಗರದ ಗಣ್ಯರನೇಕರು ಶುಭವನ್ನು ಹಾರೈಸಿದ್ದಾರೆ. ಜೀವನದಲ್ಲಿ ಹಲವಾರು ಅಡೆ ತಡೆಗಳನ್ನು ಮೆಟ್ಟಿ ನಿಂತು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಬೇಕೆಂದು ಬಯಸಿ ನೂತನವಾಗಿ ಪ್ರಾರಂಭಿಸಲಾದ ವಾಹನಗಳ ಈ ವಿಮಾ ಸೇವಾ ಕಾರ್ಯಾಲಯಕ್ಕೆ ಸರ್ವರ ಸಹಕಾರವಿರಲಿ ಎಂದು ಕರಣ್ ಸಿಂಗ್ ರಾಣಾ ಅವರು ವಿನಂತಿಸಿದ್ದಾರೆ. ಉದ್ಘಾಟನೆಯ ಈ ಪೂಜಾ ಕಾರ್ಯಕ್ರಮದಲ್ಲಿ ಕರಣ್ ಸಿಂಗ್ ರಾಣಾ ಅವರ ಕುಟುಂಬಸ್ಥರು, ಬಂಧು ಮಿತ್ರರು, ಸ್ನೇಹಿತರು, ನಗರದ ಗಣ್ಯರನೇಕರು ಉಪಸ್ಥಿತರಿದ್ದರು. ಇಲ್ಲಿ ಏನೆಲ್ಲ ಸರ್ವಿಸ್ ಇದೆ?
ನಮ್ಮ ಹತ್ರ ಯ- ಎಲ್ಲ ಟ- ತರಹದ ವೆಹಿಕಲ್ಗಳು, ಟೂ ವೀಲರ್ ಇರಲಿ, ಫೋರ್ ವೀಲರ್ ಇರಲಿ, ಸಿಕ್ಸ್ ವೀಲರ್ ಇರಲಿ, ಎಲ್ಲ ಟೈಪ್ ವೆಹಿಕಲ್ಸ್ ಇಲ್ಲೇ ಆಗುತ್ತೆ ನ್ಯಾಷನಲ್ nationalinsurance company.
ಯಾವ ಕಂಪನಿಯ ಇನ್ಸೂರೆನ್ಸ್? Service ಎಲ್ಲ ಹೇಗೆ?
ಚೆನ್ನಾಗಿದೆ ಸರ್. ಆದ ಜನರಿಗೆ ಗೊತ್ತು ಇದೆ, ನಮ್ಮ ಕಸ್ಟಮರ್ಸ್ ಇದ್ದಾರೆ. ಒಂದು ಆಫೀಸ್ ಇರಲಿಲ್ಲ, ಅದರ ಸಂಬಂಧ ಒಂದು ಆಫೀಸ್ ಮಾಡುವಂತ ಮಾಡಿದ್ವಿ.